ಜೀವನದಲ್ಲಿ ಏನು ಹೊತ್ಕೊಂಡು ಹೋಗೋದಿಲ್ಲ. ಇಲ್ಲಿ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ ಕತ್ತಲೆ. ಆ ಕತ್ತಲೆಯನ್ನು ಬೆಳಕು ಮಾಡ್ಕೊಳ್ಬೇಕು ನಾವು. ಯಾರಾದರೂ ಮನೆ ಬಾಗಿಲಿಗೆ ಬಂದಾಗ ಒಂದು ತುತ್ತು ಅನ್ನ ಹಾಕಬೇಕು. ಯಾಕೆ ಹೇಳಿ? ಪರಮಾತ್ಮನೇ ನಿಮ್ಮನ್ನ ಪರೀಕ್ಷೆ ಮಾಡೋಕೆ ಬಂದಿದ್ದಾನೇನೋ. ಪ್ರೀತಿಯಿಂದ ಅವ್ರಿಗೊಂದು ತುತ್ತು ಅನ್ನ ಹಾಕಿ, ಕಷ್ಟದಲ್ಲಿರೋರಿಗೆ ಒಂದಷ್ಟು ಸಹಾಯ ಮಾಡಿ, ಏನಾದರೂ ನೋವು ಕಷ್ಟಗಳು ಬಂದಾಗ ಅವರಿಗೆ ಧೈರ್ಯ ಹೇಳಿ. ಇದೇ ನಿಜವಾದ ಮನುಷ್ಯನ ಧರ್ಮ. ಯಾಕೆ ಅಂದರೆ ನೋಡಿ, ಪ್ರಪಂಚದಲ್ಲಿ ಅಹಂಕಾರದಿಂದ ಮೆರೆದವ್ರು ಯಾರು ಉಳಿದಿಲ್ಲ ಇಲ್ಲಿ. ನೋಡಿ, ಅವ್ರ ಹೆಸರು ನೆನಪು ಬರೋದಿಲ್ಲ. ಒಳ್ಳೆತನ ಮಾಡಿದವ್ರು ಯಾರು ಮರ್ತೋಗಿಲ್ಲ ಈ ಜಗತ್ತಿನೊಳಗಡೆ, ಅಲ್ವಪ್ಪಾಜಿ? ಒಳ್ಳೆತನ ಮಾಡಿದವ್ರು ಯಾರು ಮರ್ತೋಗಿಲ್ಲ ಈ ಜಗತ್ತಿನೊಳಗಡೆ. ನೋಡಿ, ನಮ್ಮ ಆದಿಚುಂಚನಗಿರಿ ಮಠದಲ್ಲಿ ಮುನ್ನೂರ ಮೂವತ್ತು ಕಾಲ ಅನ್ನ ಸಂತರ್ಪಣೆ ನಡೀತದೆ. ಯಾರ ಕಾರಣ ಅದಕ್ಕೆ? ಪರಮ ಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳವ್ರ ಕಾರಣ. ಅವ್ರ ಹೆಸರನ್ನ ನೆನೆಸ್ಕೊಳ್ಳೋದಿಲ್ವಾ? ನೆನೆಸ್ಕೊಳ್ಳೋದಿಲ್ವರವ್ವ? ಇವತ್ತು ಅವ್ರಿಲ್ಲ, ಅವ್ರು ಹೋದ್ರು. ಆದರೆ ಅವರ ಆಶೀರ್ವಾದ, ಅವರ ಪ್ರೀತಿ ನಮ್ಮ ಮೇಲೆ ಎಲ್ಲರೂ ಇಲ್ವಾ? ಅದಕ್ಕೆ ಒಳ್ಳೆಯದನ್ನು ಮಾಡೋದು ಕಲ್ತ್ಕೋಬೇಕು. ದ್ವೇಷದಿಂದ ಯಾವ ಲಾಭನೂ ಇಲ್ಲ ಮಹೇಶಣ್ಣ, ದ್ವೇಷದಿಂದ ಯಾವ ಲಾಭನೂ ಇಲ್ಲ. ಅಹಂಕಾರ ಪಟ್ಕೊಂಡು ಏನು ಪ್ರಯೋಜನವ? ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಹೋಗುವಾಗ ನಾಲ್ಕು ಜನ ಹಿಂದ್ಗಡೆ ನಮ್ಮನ್ನು ಹೊತ್ಕೊಂಡು ಹೋಗ್ತಾರಲ್ಲ, ಅವ್ರು ಒಳ್ಳೆಯವರು ಅಂತ ಅಂದ್ಬಿಟ್ರೆ ಸಾಕು. ಅದೇ ನಿಜವಾದ ಭಕ್ತಿ. ಅದಕ್ಕೆ ಹೇಳ್ತಾರೆ ಅಣ್ಣವರು ನಮಗೆ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಒಳಿತು ಮಾಡೋ ಮನ್ಸ, ನೀನು ಇರೋದು ಮೂರೇ ದಿವಸ ಅನ್ನುವಂಥ ಗೀತೆಯನ್ನು ಹಾಡಿ ಅಂತೇಳಿ ಅಣ್ಣವರು ಆಶೀರ್ವಾದ ಮಾಡಿ ನಮಗೆ ಕಾಣಿಕೆಯನ್ನು ನೀಡಿ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ಆ ರಾಕಾಸಮ್ಮ ಒಳ್ಳೇದು ಮಾಡಲಿ ಎಂದು. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ.
ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಏ ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬ್ಯಾಡ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬ್ಯಾಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀನಿರೋದು ಮೂರೇ ದಿವಸ. ಏ ಆ ನೋಡಿ, ಅಣ್ಣವ್ರು ಚಪ್ಪಾಳೆ ನೀಡು. ಒಳಿತು ಮಾಡೋ ಮನ್ಸ, ನೀನಿರೋದು ಮೂರೇ ದಿವಸ. ಜೀವನ ಇಷ್ಟೇ ಕಣ್ರವ. ತಾಯಿ ತಂದೆಯರಿಗೆ ಅನ್ನ ಹಾಕಿ, ಅತ್ತೆ ಮಾವರಿಗೆ ಅನ್ನ ಹಾಕಿ, ಭಾವ ಮೈದನರಿಗೆ ಪ್ರೀತಿ ತೋರಿಸಿ, ಅವರು ಕೂಡ ನಿಮ್ಮನ್ನು ಅಷ್ಟೇ ಗೌರವದಿಂದ ಕಂಡ್ರೆ ಅದೇ ಒಳ್ಳೆತನ, ಅದೇ ಭಕ್ತಿ ಭಾವ, ಅದೇ ನಿಜವಾದ ಮನುಷ್ಯತ್ವ.